ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಆಲಗೂರ ಗ್ರಾಮದ ಕೃಷ್ಣಾ ನದಿಯ ಹಿನ್ನೀರಿನಲ್ಲಿ ಮೇವು ತರಲು ಹೋಗಿ ನೀರಿನಲ್ಲಿ ಕೊಚ್ಚಿ ಹೋಗಿದ್ದ ಮೃತ ರೈತ ಅರವತ್ತೈದು ವರ್ಷದ ಸಿದ್ದಪ್ಪ ಆಡೊಳ್ಳಿ ಅವರ ಮನೆಗೆ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವ ಆರ್ ಬಿ ತಿಮ್ಮಾಪುರ ಅವರು ಭೇಟಿ ನೀಡಿ ಸಾಂತ್ವನ ಹೇಳಿದರು. ಇನ್ನು ಕಳೆದ ಜುಲೈ ಇಪ್ಪತ್ತಾರರಂದು ರೈತ ಸಿದ್ದಪ್ಪ ಆಡೊಳ್ಳಿ ತಮ್ಮ ಜಾನುವಾರುಗಳಿಗೆ ಮೇವು ತರಲು ಹೋದ ಸಂದರ್ಭದಲ್ಲಿ ಉಕ್ಕಿ ಹರಿಯುತ್ತಿದ್ದ ಕೃಷ್ಣಾ ನದಿಯ ಹಿನ್ನೀರಿನಲ್ಲಿ ಕೊಚ್ಚಿ ಹೋಗಿದ್ದರು. ಇದಾದ ಮೂರು ದಿನಗಳ ಬಳಿಕ ಬಬಲೇಶ್ವರ ತಾಲೂಕಿನ ಶಿಬರೂರು ಗ್ರಾಮದಲ್ಲಿ ಅವರ ಶವ ಪತ್ತೆಯಾಗಿತ್ತು. ಇನ್ನು ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವ ಆರ್ ಬಿ ತಿಮ್ಮಾಪುರ ಅವರು ಆಲ್ಗೂರು ಗ್ರಾಮದ ಮೃತ ರೈತ ಸಿದ್ದಪ್ಪ ಅವರ ಮನೆಗೆ ಭೇಟಿ ನೀಡಿ ಕುಟುಂಬಸ್ಥರನ್ನ ಭೇಟಿಯಾಗಿ ಸಾಂತ್ವನ ಹೇಳಿ ಧೈರ್ಯವನ್ನು ತುಂಬಿದ್ರು. ಇನ್ನು ಸರ್ಕಾರದಿಂದ ಕೊಡಮಾಡುವ ಐದು ಲಕ್ಷ ರೂಪಾಯಿಗಳ ಪರಿಹಾರವನ್ನು ಈಗಾಗಲೇ ಸ್ಥಳೀಯ ತಹಶೀಲ್ದಾರ್ ಮೂಲಕ ಅವರಿಗೆ ವಿತರಿಸಲಾಗಿದೆ. ಇನ್ನು ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಆನಂದ ನ್ಯಾಮಗೌಡ, ಜಿಲ್ಲಾಧಿಕಾರಿ ಜಾನಕಿ ಕೆಎಂ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವರ್ಧಮಾನ್ ನ್ಯಾಮಗೌಡ, ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್, ಸಿಇಒ ಶಶಿಧರ್ ಕುರೇರವರು ಸೇರಿದಂತೆ ಸ್ಥಳೀಯ ಮುಖಂಡರು, ವಿವಿಧ ಇಲಾಖೆಗಳ ಅಧಿಕಾರಿಗಳು ಸಚಿವ ತಿಮ್ಮಾಪುರ ಅವರಿಗೆ ಸಾಥ್ ನೀಡಿದ್ರು.
ಎರಡು ಜೀವಹಾನಿ ಆದದ್ದು ನಾವು ನೋಡಿ. ನಮ್ಮ ಜೊತೆ ಆನಂದ್ ನ್ಯಾಮಗೌಡರು, ನಮ್ಮ ಜಿಲ್ಲಾಧಿಕಾರಿಗಳು, ಸಿ ಇ ಅವರು ಪರಿಸ್ಥಿತಿ ಅವಲೋಕನೆ. ನಾವು ಮೊನ್ನೆನೇ ಆರ್ಡರ್ ಮಾಡಿದ್ದೀವಿ, ಇಮಿಡಿಯೇಟ್ ಅವ್ರಿಗೆ ಹಣ ಕೊಡಬೇಕು. ನಾವ್ಯಾರು ಬರೋವರೆಗೆ ಕಾಯ್ತಕ್ಕದ್ದಲ್ಲ, ಅವ್ರಿಗೆ ಜಮಾ ಆಗ್ಬೇಕಂತ ಹೇಳಿ. ಈಗ ಆಲ್ರೆಡಿ ಹಣ ಐದು ಲಕ್ಷ ಜಮಾ ಆಗಿದೆ. ಇದು ಒಬ್ಬರು ಮೇವು ತರ್ಲಿಕ್ಕೆ ಹೋದಂಥದ್ದು, ಅಡ್ಡಾಳಟ್ಟಿ ಅಂತಕ್ಕಂಥದ್ದು. ಮೇವು ತರ್ಲಿಕ್ಕೆ ಹೋಗಿದ್ದಾರೆ, ಬರುವಷ್ಟರಲ್ಲಿ ನೀರಿನ ಮಟ್ಟ ಹೆಚ್ಚಿಗಾಗಿ ಅವ್ರ ಪ್ರಾಣ ಹಾನಿಯಾಗಿದೆ. ಈ ಮಗು ನದಿ ದಂಡೆಲಿರ್ತಕ್ಕಂಥದ್ರಲ್ಲಿ ಆಟ ಆಡೋದ್ನಾಗ ಅವಳು ಇವತ್ತು ಸಾವನ್ನಪ್ಪಿದ. ಇದು ಯಾವ ವ್ಯಕ್ತಿಗೂ ಬರಬಾರ್ದು ಅಂತ ಹಾನಿ. ಇಂಥ ಹಾನಿಗೆ ಸರ್ಕಾರ ಏನು ಸಹಾಯ ಸೌಲಭ್ಯ ಕೊಡಬೇಕು, ಅದನ್ನೆಲ್ಲ ಕೊಡ್ಲಿಕ್ಕೆ ತಯಾರಿರ್ತೀವಿ.